ಸೊ ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಾವು ಬ್ಯಾಂಗ್ಳೂರಿಂದ ಆಂಧ್ರ ಪ್ರದೇಶದಲ್ಲಿ ರಾಯಲಸೀಮಾದಲ್ಲಿ ಲೊಕೇಟ್ ಆಗಿರುವಂಥ ವೆಲ್ಗೊಂಡ ಅನ್ನೋ ಒಂದು ಪ್ರಾಜೆಕ್ಟ್ ಬಂದಿದ್ದೀವಿ. ನವ್ಯಸಾಯಿ ಪ್ರಾಜೆಕ್ಟ್ ಪ್ರೈವೇಟ್ ಲಿಮಿಟೆಡ್ ಅವ್ರದ್ದು ನಾಲ್ಕನೇ ವೆಂಚರ್. ಸೊ ಇವಾಗ ನೀವು ನಾನು ನೋಡ್ಬೋದು, ನನ್ನ ಹತ್ರ ಇರೋದು ಬಂದ್ಬಿಟ್ಟು ಇದು ನಾಲ್ಕು ವರ್ಷ ಗಿಡ, ರಕ್ತಚಂದನ ಅಂತ ಕರಿತೀವಿ ಕನ್ನಡದಲ್ಲಿ. ಸೊ ಇವತ್ತು ನಾನು ನಿಮ್ಗೊಂದು ಸೇಫ್ಟಿ ಸೆಕ್ಯೂರ್ ಪರವಾಗಿ ಒಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಒಂದು ಕಾನ್ಸೆಪ್ಟ್ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ತೀನಿ. ಸೊ ಅದರಲ್ಲಿ ರಕ್ತಚಂದನ ಅಂತ. ಸೊ ಈ ಎಲ್ಲರೂ ನೀವೆಲ್ಲ ಪುಷ್ಪ ಮೂವಿ ನೋಡಿದ್ರೆ ಒಂದು ಮರದ ಬಗ್ಗೆ ಜಾಸ್ತಿ ಸ್ಮಗ್ಲಿಂಗ್ ಅನ್ನ ನಡೀತಾ ಇರುತ್ತೆ ಅಂತ ಒಂದು ಗಿಡ ಇವತ್ತು ನಮ್ಮ ಕಂಪನಿ ವೆಂಚರ್ಸ್ ಹಾಕಿ ಆ ವೆಂಚರ್ ಅಲ್ಲಿ ಇನ್ಕ್ಲೂಡೆಡ್ ಆಗಿ ಗಿಡಗಳನ್ನ ಹಾಕಿ ಕೂಡ ನಾವು ಓಪನ್ ಪ್ಲಾಟ್ಸ್ ತರ ಮಾಡ್ತಾ ಇದೀವಿ. ಸೊ ಈ ಒಂದು ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಳಕ್ ಬಂದ್ರೆ, ಸೊ ಈ ಕಾನ್ಸೆಪ್ಟು ಈ ಕಂಪನಿ ಬಂದ್ಬಿಟ್ಟು ಆಂಧ್ರ ಪ್ರದೇಶದಲ್ಲಿ ರಾಯಲಸೀಮಾ ಬಿಟ್ಟು ಬೇರೆ ಎಲ್ಲಿ ಬರಲ್ಲ. ಆ ರಾಯಲಸೀಮಾದಲ್ಲಿ ಕಡಪ, ಕರ್ನೂಲು, ನೆಲ್ಲೂರು, ಅನಂತಪುರಂ, ಪ್ರಕಾಶಂ, ಚಿತ್ತೂರು ಈ ಏರಿಯಾದಲ್ಲಿ ಮಾತ್ರ ಬರುತ್ತೆ. ಈಗ ಸದ್ಯಕ್ಕೆ ನಮ್ಮ ಕಂಪನಿ ಹಾಕಿರುವಂತ ವೆಂಚರ್ಸ್ ಬಂದ್ಬಿಟ್ಟು ಪ್ರಕಾಶಂ ಡಿಸ್ಟಿಕ್ ಮತ್ತೆ ನೆಲ್ಲೂರು ಡಿಸ್ಟಿಕ್ ಅಲ್ಲಿ ಲೊಕೇಟ್ ಆಗಿದೆ. ಸೊ ಅರೌಂಡ್ ಒಂದು ಟೂ ತೌಸಂಡ್ ಏಟ್ ಅಲ್ಲಿ ಸ್ಟಾರ್ಟ್ ಆಗಿ ಇವಾಗವರೆಗೂ ಎರಡ್ ಸಾವಿರದ ಎಕರೆದಲ್ಲಿ ಎಂಟು ಲಕ್ಷ ಮೇಲೆ ಗಿಡಗಳನ್ನ ನಾವು ಲೀಗಲ್ ಆಗಿ ಕಲ್ಟಿವೇಶನ್ ಮಾಡ್ತಾ ಇದೀವಿ. ಸೊ ಇಲ್ಲಿ ಬಂದ್ಬಿಟ್ಟು ಇನ್ವೆಸ್ಟ್ಮೆಂಟ್ ಪರ್ಪಸ್ ನೋಡಕ್ ಬಂದ್ರೆ ಸ್ಮಾಲ್ ಇನ್ವೆಸ್ಟ್ಮೆಂಟ್ ಗೈಸ್. ನೀವು ಬೆಂಗಳೂರಲ್ಲಿ ತರ್ಟಿ ಫಾರ್ಟಿ ಸೈಟ್ ತಗೊಳ್ಳೋ ಒಂದು ಅಮೌಂಟ್ಗೆ ನಮ್ಮ ಒಂದು ಕಂಪನಿಯಲ್ಲಿ ಒನ್ ಎಕರ್ ನೀವು ಖಂಡಿತ ಲ್ಯಾಂಡ್ ಪರ್ಚೇಸ್ ಮಾಡ್ಬೋದು. ಸೊ ಇಲ್ಲಿ ಬಂದ್ಬಿಟ್ಟು minimum investment nine lakh rupees ಗ್ರಾಹಕರೇ. ನೈನ್ ಲ್ಯಾಕ್ ರುಪೀಸ್ ನೀವು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನೈನ್ ಲ್ಯಾಕ್ಗೆ ನೈನ್ ಗುಂಟೆ ಜಾಗ, ಅದರಲ್ಲಿ ಹಂಡ್ರೆಡ್ ರಕ್ತಚಂದನ ಗಿಡನ ಪ್ಲಾಂಟೇಶನ್ ಮಾಡಿ ಕಸ್ಟಮರ್ ಹೆಸರಿಗೆ ಕಂಪನಿ ರಿಜಿಸ್ಟ್ರೇಷನ್ ಮಾಡಿಕೊಡುತ್ತೆ. ಸೊ ಇದಾಗಿದ್ದ ಅನಂತರ ಮುಂದಿನ ಹನ್ನೆರಡು ವರ್ಷ ಏನೇನಿದೆಯೋ ಎಂಟೈರ್ ಈ ಗಿಡನ ಸೆಕ್ಯೂರಿಟಿ ಕೊಡೋದು, ಮೇಂಟೈನ್ ಮಾಡೋದು, ಡ್ರಿಪ್ ಇರಿಗೇಷನ್ ಇದನ್ನ ನೋಡ್ಕೊಳ್ಳೋ ಪ್ರತಿ ಒಂದು ಜವಾಬ್ದಾರಿ ನಮ್ಮ ಕಂಪನಿ ತಗೊಳುತ್ತೆ. ಸೊ ಇದೇ ರೀತಿ ಹನ್ನೆರಡು ವರ್ಷ ಏನೇನೆಲ್ಲ ಮೇಂಟೆನೆನ್ಸ್ ಮಾಡುತ್ತೆ, ಈ ಮೇಂಟೆನೆನ್ಸ್ನು ಕೂಡ ಫಸ್ಟ್ ಟೈಮ್ ಫಾರ್ಮ್ ಲ್ಯಾಂಡಿಂಗ್ಸ್ ಅಲ್ಲಿನೇ ನಮ್ಮ ಕಂಪನಿ ಮ್ಯೂಚುವಲ್ ಅಗ್ರಿಮೆಂಟು ಮಾಡಿಕೊಡ್ತಾ ಇದೆ. ಈ ಮ್ಯೂಚುವಲ್ ಅಗ್ರಿಮೆಂಟು ಕಸ್ಟಮರ್ಗೆ ಅನುಕೂಲವಾಗಿರುವಂತ ಇಪ್ಪತ್ತಾರು ಪಾಯಿಂಟ್ಗಳನ್ನ ಮೆನ್ಷನ್ ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ಹನ್ನೆರಡು ವರ್ಷದಲ್ಲಿ ನಮ್ಮ ಕಂಪನಿ ಏನೇನೆಲ್ಲ ಮಾಡುತ್ತಂದ್ರೆ, ಸೊ ನಿಮ್ಗೆ ರಿಜಿಸ್ಟ್ರೇಷನ್ ಆಗೋದು ಕೂಡ ನಿಮ್ಮ ಒಂದು ಜಾಗದಲ್ಲಿ ಹಾಕಿರುವಂತ ಹಂಡ್ರೆಡ್ ಗಿಡಗೆ ಪ್ರತಿ ಗಿಡನೂ ಕೂಡ ಮುನ್ನೂರು ರೂಪಾಯಿ ಚಲಾನು ನಿಮ್ಮ ಹೆಸರಲ್ಲಿ ಕಂಪನಿ ಕಟ್ಟುತ್ತೆ. ಅಂದ್ರೆ ಹಂಡ್ರೆಡ್ ಗಿಡಗೆ ಮೂವತ್ತು ಸಾವಿರ ರೂಪಾಯಿ ನಿಮ್ಮ ಹೆಸರಲ್ಲಿ ಕಂಪನಿನ ಎಕ್ಸ್ಟ್ರಾ ಪೇ ಮಾಡುವಂತ ಚಾನ್ಸಸ್ ಇರುತ್ತೆ. ಇದಾಗಿದ್ದ ಮೇಲೆ ಐದು ವರ್ಷ ಬಂದ ತಕ್ಷಣನೇ ಪ್ರತಿ ಗಿಡಗೂ ಕೂಡ ಕಂಪನಿ ಕ್ರಾಸ್ ಇನ್ಸೂರೆನ್ಸ್ ಅನ್ನೋದು, ಕ್ರಾಪ್ ಇನ್ಸೂರೆನ್ಸ್ ಅನ್ನೋದು ಪೇ ಮಾಡೋದು ನಡೆಯುತ್ತೆ. ಸೊ ಬಿಫೋರ್ ಟೂ ಇಯರ್ಸ್ ಒಳಗಡೆ ಏನಾದ್ರು ಗಡ ಗಿಡ ಏನಾದ್ರು ಸತ್ತೋಯ್ತಂದ್ರೆ ಹೊಸ ಗಿಡನ ರೀಪ್ಲೇಸ್ಮೆಂಟ್ ಮಾಡೋದು ನಡೆಯುತ್ತೆ. ಸೊ ಇದಾಗಿದ್ದ ನಂತರ ಏಳು ವರ್ಷ ಬಂದ ತಕ್ಷಣನೇ ಇದೇ ಗಿಡಗೆ, ಸೊ ಇವಾಗ ನಾಲ್ಕು ವರ್ಷ ಆಗಿದೆ, ಇನ್ನೊಂದು ಮೂರು ವರ್ಷ ಆಗಿದ ತಕ್ಷಣ ಇದೇ ಗಿಡ ಒಳಗಡೆ ಒಂದು ಜಿಯೋ ಟ್ಯಾಗಿಂಗ್ ಅಂತ ಮಾಡ್ತೀವಿ. ಅಂದ್ರೆ ಇದ್ರ ಒಳಗಡೆ ಒಂದು ಎಲೆಕ್ಟ್ರಿಕ್ ಚಿಪ್ ಪ್ಲೇಸ್ ಮಾಡೋದ್ರಿಂದ ನಾಳೆ ಯಾರೇ ಕದಿಬೇಕಂತ ಕಳ್ಳರು ಬಂದು ಇದನ್ನ ಜೋರಾಗಿ ಹೊಡೆದಾಗ ಇಮಿಡಿಯೇಟ್ ಆಗಿ ಸೈರನ್ ಅಲರ್ಟ್ ಮೆಸೇಜಸ್ ಕಸ್ಟಮರ್ಗೆ, ಅದ್ರ ಜೊತೆಗೆ ಕಂಪನಿಗೂ ಕೂಡ ಬರೋ ಚಾನ್ಸಸ್ ಇರುತ್ತೆ. ಇದ್ರ ಜೊತೆಗೆ ಯಾರ್ಯಾರೆಲ್ಲ ಲ್ಯಾಂಡ್ ಇಲ್ಲಿ ಪರ್ಚೇಸ್ ಮಾಡ್ತಾರೋ ಪ್ರತಿ ಲ್ಯಾಂಡ್ಗೂ ಕೂಡ through satellite connection online markings ಅನ್ನೋದು ಕೊಡೋದ್ರಿಂದ ಯಾವುದೇ ರೀತಿಯಿಂದ ನಾಳೆ ಕಬ್ಜಾ ನಡೆಯಕ್ ಆಗದೆ ಇರುವಂತ ಒಂದು ಬೆಸ್ಟ್ ಫೆಸಿಲಿಟೀಸ್ನ ಈ ಕಂಪನಿ ಪ್ರೊವೈಡ್ ಮಾಡ್ಕೊಡ್ತಾ ಇದೆ. ಇದೇ ತರ ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಅಂತ ಒಂದು ಟೆಕ್ನಾಲಜಿನ ನಮ್ಮ ಕಂಪನಿ ಡೆವಲಪ್ ಮಾಡ್ತಾ ಇರೋದ್ರಿಂದ ಸೊ ಲಕ್ಷಾನುಗಟ್ಲೆ ಗಿಡಗಳು ಹಾಕಿದೀವಿ. ಪ್ರತಿ ಗಿಡ ಒಂದು ಡೆವಲಪ್ಮೆಂಟ್ ನ ನಾವು ಇಂಡಿವಿಜುವಲ್ ಆಗಿ ನೋಡಕ್ ಆಗದೆ ಇರೋದ್ರಿಂದ ಆ ಟೆಕ್ನಾಲಜಿ ಮುಖಾಂತರ ಮೇಲೆ ಒಂದು ಡ್ರೋನ್ ಕಳ್ಸೋದ್ರಿಂದ ಆ ಡ್ರೋನ್ ಪರ್ಟಿಕ್ಯುಲರ್ ಆಗಿ ಯಾವ ಗಿಡಗೆ ರಿಕ್ವೈರ್ಮೆಂಟ್ ಅವಶ್ಯಕತೆ ಇದೆ, ಯಾವ್ದು ಡೆವಲಪ್ಮೆಂಟ್ ಗ್ರೋತ್ ಕಡಿಮೆ ಇದೆ ಅನ್ನೋದನ್ನ ಪರ್ಟಿಕ್ಯುಲರ್ ಆಗಿ ಸ್ಕ್ಯಾನ್ ಮಾಡಿ ನಮಗೆ ರಿಪೋರ್ಟ್ ಕೊಡುವಂತ ಪಾಸಿಬಿಲಿಟಿ ಕಾಣಿಸ್ತಾ ಇದೆ. ಇದಾದ ಮೇಲೆ ಹತ್ತು ವರ್ಷ ಆಗಿದ ತಕ್ಷಣನೇ diamond fencing become electric fencing ಮಾಡಿರ್ತೀವಿ. ಸೊ ಗನ್ ಮ್ಯಾನ್ಸ್ ನ ಹೈರ್ ಮಾಡಿರ್ತೀವಿ, ಸ್ಕ್ವಾಡ್ ಟ್ಯಾಕ್ಸ್ ಎಲ್ಲ ಇರುತ್ತೆ. ಈ ತರ ಹನ್ನೆರಡು ವರ್ಷ ಪ್ರತಿ ಒಂದು ನಮ್ಮ ಕಂಪನಿ ನಾವು ನೋಡ್ಕೊಳ್ಳುತ್ತೆ. ಹನ್ನೆರಡು ವರ್ಷ ಆದ್ಮೇಲೆ ವಿತ್ ಕಸ್ಟಮರ್ ಒಂದು with permission N O C ತಗೊಂಡು ಅವ್ರ ಮುಂದೆನೆ ಈ ಗಿಡನ ಕಟ್ ಮಾಡೋದು ನಡೆಯುತ್ತೆ. ಕಟ್ ಮಾಡಿದ್ಮೇಲೆ ಏನೆಲ್ಲ ಅಮೌಂಟ್ ಅನ್ನೋದು ಬರುತ್ತೋ ಈ ರಕ್ತಚಂದನ ಗಿಡ ಇಂದ ಬರೋವಂತ ಅಮೌಂಟ್ ಅಲ್ಲಿ ಕಸ್ಟಮರ್ಗೆ ಫಿಫ್ಟಿ ಪರ್ಸೆಂಟು, ಕಂಪನಿಗೆ ಫಿಫ್ಟಿ ಪರ್ಸೆಂಟ್ ರೀತಿ ಸೊ ತಗೊಳ್ಳೋದಂತ ಆಗುತ್ತೆ. ಈಗ ಒಂದು ನೈನ್ ಲ್ಯಾಕ್ ಇನ್ವೆಸ್ಟ್ಮೆಂಟ್ ಮಾಡಿರೋ ಒಂದು ಕಸ್ಟಮರ್ಗೆ ಎಷ್ಟು ಇನ್ಕಮ್ ಬರುತ್ತಂದ್ರೆ, ಸೊ ಈ ತರ ಹಂಡ್ರೆಡ್ ಮರ ಹನ್ನೆರಡು ವರ್ಷದಲ್ಲಿ ಸಿ ಗ್ರೇಡ್ ನ ಕೊಡ್ತವೆ. ಎ ಗ್ರೇಡ್ ಬಿ ಗ್ರೇಡ್ ನಾವು ಹೇಳ್ತಾ ಇಲ್ಲ, ಸಿ ಗ್ರೇಡ್ ಗ್ಯಾರಂಟಿ ಆಗಿ ಕೊಡ್ತವೆ. ಸೊ ಇದನ್ನ ಯಾವ ರೀತಿಯಿಂದ ಬಳಸ್ತಾರೆ ಅಂದ್ರೆ ಕಾಸ್ಮೆಟಿಕ್ಸು, ಮೆಡಿಸಿನ್ಸು, ಪರ್ಫ್ಯೂಮ್ಸು, ಸೊ ಅದೇ ತರ ಫರ್ನಿಚರ್ ತಯಾರು ಮಾಡೋದ್ರಲ್ಲಿ, ಮೆಡಿಸಿನ್ಸ್ ತಯಾರು ಮಾಡೋದ್ರಲ್ಲಿ ಚೈನಾ, ಜಪಾನ್, ಸಿಂಗಪೂರ್, ತೈವಾನ್ ಅಂತ ಕಂಟ್ರೀಸ್ ಅಲ್ಲಿ ಇದಕ್ಕೆ ತುಂಬಾ ಅಂದ್ರೆ ತುಂಬಾ ಯೂಸ್ ಡಿಮ್ಯಾಂಡ್ ಇದೆ. ಸೊ ಆ ರೀತಿಯಿಂದ ಸೊ ಎರಡ್ ಸಾವಿರದ ಹದಿನೈದು ಪ್ರಕಾರ ಗೌರ್ಮೆಂಟ್ ಕೊಟ್ಟಿರೋ ಜೀವೋ ಇನ್ನೂರ ಐವತ್ತಾರು ಪ್ರಕಾರ ಅದರಲ್ಲಿ ಸಿ ಗ್ರೇಡ್ ಇಪ್ಪತ್ತೊಂದು ಲಕ್ಷ ಒಂದು ಟನ್ ಅನ್ನೋದು ತಗೊಂತಾ ಇದ್ದಾರೆ. ಈ ತರ ಒಂದೊಂದು ಗಿಡ ನಮ್ಗೆ ಆಫ್ಟರ್ ಟ್ವೆಲ್ ಇಯರ್ಸ್ ಮಿನಿಮಮ್ ನೂರು ಕೆಜಿ ಕೊಡುತ್ತೆ, ಮ್ಯಾಕ್ಸಿಮಮ್ ಮುನ್ನೂರು ಕೆಜಿ ಕೊಡುತ್ತೆ. ಮಿನಿಮಮ್ ನೂರು ಕೆಜಿ ಕೊಡುತ್ತೆ ಅಂತ ತಗೊಂಡ್ರು ಕೂಡ ಒಂದೊಂದು ಗಿಡ ನೂರು ಕೆಜಿ ಕೊಡುತ್ತೆ ಅಂದ್ರೆ ನೂರು ಗಿಡಗೆ ಹತ್ತು ಸಾವಿರ ಕೆಜಿ ಅಂದ್ರೆ ಹತ್ತು ಟನ್ ಕೊಡ್ತದೆ. ಸೊ ಈ ಹತ್ತು ಟನ್ಗೆ ಒಂದೊಂದು ಇಪ್ಪತ್ತೊಂದು ಲಕ್ಷ ಅಂದ್ರೆ ಎರಡು ಕೋಟಿ ಬರುತ್ತೆ. ಈ ಎರಡು ಕೋಟಿಯಲ್ಲಿ ಒಂದ್ ಕೋಟಿ ಕಂಪನಿ ತಗೊಂಡು ಒಂದ್ ಕೋಟಿ ಕಸ್ಟಮರ್ ಕೊಡುತ್ತೆ. ಇದು ಫಸ್ಟ್ ಕಟಿಂಗ್. ಇದಾದ್ಮೇಲೆ next second cutting next ten ಇಯರ್ಸ್ಗೆ ಇರುತ್ತೆ. ಅದೇ ತರ ನೆಕ್ಸ್ಟ್ ನೈನ್ ಇಯರ್ಸ್ಗೆ ಮೂರನೇ ಕಟಿಂಗ್ ಇರುತ್ತೆ. ಅಂದ್ರೆ ಒನ್ ಟೈಮ್ ನೀವು ಈ ಕಂಪನಿಯಲ್ಲಿ ಲ್ಯಾಂಡ್ ಪರ್ಚೇಸ್ ಮಾಡೋದ್ರಿಂದ ತ್ರೀ ಡಿಕೆಟ್ಸ್ ಅಲ್ಲಿ ತ್ರೀ ರಿಟರ್ನ್ಸ್ ನ ನೀವಿಲ್ಲಿ ತಗೋಬಹುದು. ಇದ್ರ ಜೊತೆಗೆ ಲ್ಯಾಂಡ್ ಎಲ್ಲ ಕಂಪ್ಲೀಟ್ ನಿಮ್ಮ ಹೆಸರಲ್ಲೇನೆ ಇರುತ್ತೆ. ಸೊ ನೀವು ಎಮರ್ಜೆನ್ಸಿ ಸಿಚುವೇಶನ್ ಬಂದು ತ್ರೀ ಫೋರ್ ಇಯರ್ಸ್ ಆದ್ಮೇಲೆ ಲ್ಯಾಂಡ್ ನ ಮಾರ್ಬೇಕಂದ್ರೂ ಕೂಡ ನಾವೇ ರೀಸೇಲ್ ಮಾಡ್ಕೊಡ್ತೀವಿ. ಸೊ ಈ ಎಲ್ಲ ರೀತಿಯಿಂದ ನೋಡಿದ್ಮೇಲೆ ಸೊ ಇಮಿಡಿಯೇಟ್ ಆಗಿ ನಮ್ಮನ್ನ ಸಂಪರ್ಕಿಸಿ. ಸೊ ಡಿಸ್ಪ್ಲೇ ಆಗ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ಲಾಟ್ನ ಬುಕ್ ಮಾಡಿಕೊಂಡು ಸೊ ಬುಕಿಂಗ್ ಅಮೌಂಟ್ ಪೇ ಮಾಡಿಕೊಂಡು ಬನ್ನಿ, ಸೈಟ್ಗಳೆಲ್ಲ ವಿಸಿಟ್ ಮಾಡಿ, ನಾವೆಲ್ಲ ಮೈಂಟೆನೆನ್ಸ್ ಎಲ್ಲ ಯಾವ ರೀತಿಯಿಂದ ಮಾಡ್ತಾ ಇದೀವಿ ಎಲ್ಲ ನೋಡಿಕೊಂಡು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಅನ್ಸಿದ್ರೆ ಖಂಡಿತ ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ಮ ಒಂದು ಚಿಲ್ಡ್ರನ್ಸ್ಗೆ ಒಂದು ಬೆಸ್ಟ್ ಫ್ಯೂಚರ್ನ ಕೊಡಿ ಅಂತ ಕೇಳ್ಕೊಂತ ಎಲ್ಲರಿಗೂ ನಮಸ್ಕಾರ. Thank you so much.